ಸ್ವಿಮ್ಮಿಂಗ್ ಪೂಲು ನಮ್ಮ ಬಹುದಿನದ ಕನಸು, ಅದ್ಧೂರಿಯಾಗಿ ಮಾಡಬೇಕು ಅಂತ ಮಾಡಿ ಶಿಸ್ತುಬದ್ಧವಾಗಿ ಮಾಡಿದ್ದೀವಿ. ಜನಪ್ರಿಯ ನಾಯಕರು ಆದಂಥ ಸೋಮಶೇಖರ್ ಗೌಡರು ಈ ದಿನ ಬೆಳಿಗ್ಗೆ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ.
ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಮುಂದೇನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾವು ಆಸೆ ಪಡ್ತೀವಿ.
ಇನಾಗ್ರೇಷನ್ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಸೋಮಶೇಖರ್ ಉದ್ಘಾಟನೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಸ್ವಿಮ್ಮಿಂಗ್ ಪೂಲು ನಮ್ಮ ಬಹುದಿನದ ಕನಸು.
ಜಯಣ್ಣವ್ರು ನಮಸ್ಕಾರ.
ಇದನ್ನು ಬಹಳ ದಿನಗಳಿಂದ ನಾವು ಮಾಡಬೇಕು ಅಂದ್ಕೊಂಡಿದ್ವಿ. ಈ ಆರ್ಥಿಕ ಸಮಸ್ಯೆಗಳು ಅವು ಇವೆಲ್ಲ ಇದ್ದಿದ್ದರಿಂದ ಮೊದಲು ನಾವು ಬಿಲ್ಡಿಂಗ್ಗಳನ್ನು ಮಾಡಿದ್ವಿ. ಇವಾಗ ಮಾಸ್ಟರ್ ಪ್ಲ್ಯಾನಲ್ಲಿ ನಮಗೆ ಇಲ್ಲೇ ಇತ್ತು. ಇದನ್ನು ಇವಾಗ ಸುಮಾರು 70 ಲಕ್ಷ ರೂಪಾಯಿಗಳ ವೆಚ್ಚ ಮಾಡಿ ಎಲ್ಲ ಅದ್ಧೂರಿಯಾಗಿ ಮಾಡಬೇಕು ಅಂತ ಮಾಡಿ ಶಿಸ್ತುಬದ್ಧವಾಗಿ ಮಾಡಿದ್ದೀವಿ.
ಭಾಳ ಅದ್ಧೂರಿಯಾಗಿ
ಈಗ ನಮ್ಮ ಮಾನ್ಯ ಶಾಸಕರು, ಜನಪ್ರಿಯ ನಾಯಕರು ಆದಂಥ ಸೋಮಶೇಖರ್ ಗೌಡರು ಈ ದಿನ ಬೆಳಿಗ್ಗೆ ಬಂದು ಅದನ್ನು ಉದ್ಘಾಟನೆ ಮಾಡಿ ಹೋಗಿದ್ದಾರೆ.
ಉದ್ಘಾಟನೆ ಮಾಡಿ
ನಮಗೆಲ್ಲ ಸಂತೋಷ ಆಗಿದೆ. ನಾವು ಇನ್ನೂ ಹೆಚ್ಚಿನ ಹೇಳಬೇಕು ಅಂತಂದರೆ ನಮ್ಮ ಸಂಸ್ಥೆಯ ಸದಸ್ಯರುಗಳಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋ ರೀತಿ ಒಳಗೆ ಮಾಡಿದ್ದೀವಿ. ಇದು ಒಂದು ಸಂಸ್ಥೆಯಲ್ಲಿ ಅಂದರೆ ಕ್ಲಬ್ಬಲ್ಲಿ ಅದು ಇರಬೇಕಾದಂಥ ಒಂದು ಭಾಗ, ಅದನ್ನು ನಾವು ಇದನ್ನು ಮಾಡಿದ್ದೀವಿ.
ಟ್ರೈನರ್ಸ್ ಎಲ್ಲ ಯಾವ ರೀತಿಯಲ್ಲಿ?
ಇನ್ನು
ಟ್ರೈನರ್ಸು ಇನ್ನೂ ನಾವು ತೀರ್ಮಾನ ಮಾಡಿಲ್ಲ.
ಓಕೆ,
ಇವಾಗ ಅದು ಒಟ್ಟಾರೆ ಹೇಳಬೇಕು ಅಂತಂದರೆ ಇದು 5 ಅಡಿ ಮಾತ್ರ, 4.75 ಅಡಿ ಇದೆ, ಅದಕ್ಕಿಂತ ಜಾಸ್ತಿ ಇದು ಮಾಡಿಲ್ಲ. ಇಲ್ಲಿಗೆ ಟ್ರೈನರ್ ನೆಸಿಟಿ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಈ ಸಮರ್ ಕ್ಯಾಂಪು ಅವು ಇವು ಮಾಡಿದಾಗ ಯಾರನ್ನ ಒಬ್ಬರನ್ನ ನಾವು ಇಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡ್ತೀವಿ.
ಮಕ್ಕಳುಗಳು ಬಂದರೆ ಅವ್ರಿಗೆ
ಮಕ್ಕಳಿಗೆ ಬಂದರೆ ಅವರು ಕೋಚಸ್ ಮಕ್ಕಳಿಗೂ ಇದೆ, ಸಪ್ರೇಟಾಗಿ ಇದೆ, ಅದನ್ನು ಮಾಡಿದ್ದೀವಿ.
ಅಲ್ಲ, ಮಕ್ಳಿಗೂ ಇಲ್ಲಿ ಸಪ್ರೇಟಾಗಿ ಮಾಡಿದ್ದೀವಿ. ಸಪ್ರೇಟ್.
ಹಾಗೂ ನಮ್ಮಲ್ಲಿ ಭಾಳಷ್ಟು ಮೇಂಟೈನ್ ಮಾಡೋಕ್ಕೆ ಭಾಳ ಕಷ್ಟ, ಅದನ್ನ ನಾವು ಔಟ್ಸೋರ್ಸೇ ಕೊಡಬೇಕಾಗ್ತದೆ. ಮೇಂಟೆನೆನ್ಸು ನಮ್ಮ ಕ್ಲಬ್ಬಿಂದ ವತಿಯಿಂದ ಮಾಡೋದು ಭಾಳ ಕಷ್ಟ ಇರೋದ್ರಿಂದ, ನೀರಾದ್ದರಿಂದ ಭಾಳ ಎಚ್ಚರಿಕೆ ವಹಿಸಿ ನಾವು ನಿರ್ವಹಿಸಬೇಕಾಗ್ತದೆ. ಅಂಥದನ್ನೆಲ್ಲ ನಾವು ಮಾಡಬೇಕಾಗಿದೆ. ಹಾಗೂ ಇನ್ನೂ ಅಭಿವೃದ್ಧಿ ಕಾರ್ಯಗಳಿದೆ. ನಾವು ಎಲ್ಲ ನಮ್ಮ ಪರಿವಾರ ಎಲ್ಲ ಸೇರಿ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಮುಂದೇನು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾವು ಆಸೆ ಪಡ್ತೀವಿ.
ಸದಸ್ಯರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಸದಸ್ಯರಿಗೆ ಸವಲತ್ತು ಕೊಡೋಕ್ಕೋಸ್ಕರನೇ ಮಾಡಬೇಕೇ ಹೊರತು ವಿನಃ ನಾವು ಸವಲತ್ತು ಕೊಡಲೇಬೇಕು, ನಾವು ಅದನ್ನು ಸವಲತ್ತು ಕೊಡ್ತಾ ಬರ್ತೀವಿ.
ಒಂದು ಸಂಸ್ಥೆ ಒಳಗೆ ಎಷ್ಟು ಸೌಲಭ್ಯಗಳು ಇರಬೇಕು. ಇವಾಗ
ಎಲ್ಲ ಒಂದೊಂದೇ ಒಂದು ಹಂತ ಹಂತವಾಗಿ ಮಾಡ್ತಾಯಿದ್ವಿ.
ಜಿಮ್ನಾಸ್ಟಿಕ್ಕು, ಲೈಬ್ರರಿ, TT, ತದನಂತರ ಎಲ್ಲ ಗೇಮ್ಸು, ಇದು card section, ಬಾರ್ ಸೆಕ್ಷನ್ನು, ಕ್ಯಾಂಟೀನು, ಸುಸಜ್ಜಿತವಾದಂಥ ಒಂದು ಕ್ಯಾಂಟೀನು, ಬಿಲಿಯರ್ಡ್ಸು, ಇವೆಲ್ಲ ನಾವು ಪ್ರಾವಿಷನ್ ಮಾಡಿದ್ದೀವಿ ಆಲ್ರೆಡಿ.
ಈಗ ಜಿಮ್ ಎಲ್ಲ ಇದೆ, ಎಲ್ಲ ಇದೆ. ನಮಗೆ
ಅದನ್ನು ಇನ್ನು ಮುಂದೆ ಹೆಚ್ಚಿನ ರೀತಿಯೊಳಗೆ ಅಭಿವೃದ್ಧಿ ಪಡಿಸ್ತೀವಿ.
ಇದೊಂದು ಕೊರತೆ ಇತ್ತು, ಈ ಕೊರತೆನೂ ನೀಗಿದ್ವಿ. ಈಗ ಎಲ್ಲ ಸದಸ್ಯರು ಭಾಳ ಖುಷಿ ಪಡ್ತಾಯಿದ್ದಾರೆ. ಹಾಗೆ ಇನ್ನು ಮುಂದೆನೂ ಅವರು ಸದಸ್ಯರೆಲ್ಲ ಖುಷಿಯಾಗಿರಬೇಕು ಅನ್ನೋದೇ ನಮ್ಮ ಆಸೆ.